ಸಂಶೋಧನೆ ನ್ಯೂಸ್ನ ಸಮಸ್ತ ವೀಕ್ಷಕರಿಗೆ ಮತ್ತೊಂದು ವಿಡಿಯೋಗೆ ಸ್ವಾಗತಗಳು.
ನಾವಿಂದು ಕರ್ನಾಟಕ ರಾಜ್ಯದ ಪ್ರಮುಖ ಶ್ರೀಮಂತ ದೇವಾಲಯಗಳಲ್ಲಿ ಒಂದಾದ ಚಾಮರಾಜನಗರ ಜಿಲ್ಲೆಯ ಶ್ರೀ ಮಲೆ ಮಹದೇಶ್ವರ ಬೆಟ್ಟದ ಬಗ್ಗೆ ತಿಳಿದುಕೊಳ್ಳೋಣ. ಸರಿಸುಮಾರು 15ನೇ ಶತಮಾನದಲ್ಲಿ ಹಾಲುಮತ ಕುರುಬ ಗೌಡರು ಆಲಂಬಡಿಯ ಪಾಳೆಗಾರ ಜುಂಜೇಗೌಡರು ಸ್ಥಾಪನೆ ಮಾಡಿದ್ದಾರೆ. ಎಣ್ಣೆ ಮಜನವನ್ನು ಹಿಂದೆ ಉಪ್ಪಾರ ಶೆಟ್ಟಿ
ಸರಗೂರ ಮೂಗಪ್ಪರವರು ಮಾಡುತ್ತಿದ್ದರು.
ಇಲ್ಲಿನ ತಮ್ಮಡಿಗಳು ಮಹದೇಶ್ವರರಿಗೆ ಪೂಜೆ ಸಲ್ಲಿಸುತ್ತಾರೆ. ಕರ್ನಾಟಕವಲ್ಲದೆ ತಮಿಳುನಾಡು, ಕೇರಳ, ಆಂಧ್ರವರೆಗೂ ಭಕ್ತರಿದ್ದಾರೆ. ಇತ್ತೀಚೆಗೆ ಕರ್ನಾಟಕದ ಅತಿ ಹೆಚ್ಚು ಶ್ರೀಮಂತ ದೇವಾಲಯಗಳಲ್ಲಿ ಈ ದೇವಾಲಯವು ಪ್ರಮುಖವಾಗಿದೆ. ಮಹದೇಶ್ವರ ಬೆಟ್ಟವು 77 ಮಲೆಗಳನ್ನು ಒಳಗೊಂಡಿದೆ. ಆ 77 ಮಲೆಯ ಒಡೆಯ ಮಲೆ ಮಹದೇಶ್ವರರು. ಬಡವರು ದೇವರು ಎಂದೇ ಪ್ರಸಿದ್ಧವಾದ ಮಹದೇಶ್ವರ ಎಷ್ಟೋ ಭಕ್ತರ ದಾರಿದೀಪವಾಗಿದ್ದಾರೆ. ಜಾತಿ ಭೇದ ಇಲ್ಲದೆ ಎಷ್ಟೋ ಭಕ್ತರು ಮಾದಪ್ಪನ ಸೇವೆ ಮಾಡುತ್ತಾರೆ. ಹಾಗೂ ಇಲ್ಲಿನ ಸಾಲೂರು ಮಠ ಹಾಗೂ ಮಹದೇಶ್ವರ ದೇವಾಲಯ ದಾಸೋಹವು ಭವನದಲ್ಲಿ ಪ್ರತಿದಿನವೂ ಅನ್ನಪ್ರಸಾದ ನೀಡುತ್ತಾರೆ.
ಹಾಗೂ ಶ್ರೀ ಮಲೆ ಮಹದೇಶ್ವರ ದೇವರಲ್ಲಿ ಗುಡ್ಡರ ದೀಕ್ಷೆಯು ಇರುತ್ತದೆ. ಗುಡ್ಡರ ದೀಕ್ಷೆ ಎಂದರೆ ಶ್ರೀ ಮಲೆ ಮಹದೇಶ್ವರ ದೇವರಿಗೆ ಒಕ್ಕಲು ಪಡೆದು ಸಾಂಪ್ರದಾಯಿಕವಾಗಿ ರುದ್ರಾಕ್ಷಿ ಮಾಲೆಯನ್ನು ಹಾಕಿ ಬೆತ್ತವನ್ನು ಹಿಡಿದು ಒಂದಿಷ್ಟು ಕಡೆ ಭಿಕ್ಷೆಯನ್ನು ಮಾಡಬೇಕಾಗುತ್ತದೆ. ಈ ಪರಂಪರೆಯು ಆಗಿನಿಂದ ಇದ್ದು ಈಗಲೂ ಮುಂದುವರಿಯುತ್ತಿದೆ. ಮಹದೇಶ್ವರ ದೀಕ್ಷೆ ಪಡೆದವರು ಹಬ್ಬ ಹರಿದಿನಗಳಲ್ಲಿ ಒಂದಿಷ್ಟು ಮನೆಗಳಲ್ಲಿ ದವಸ ಧಾನ್ಯಗಳನ್ನು ಭಿಕ್ಷೆಯಾಗಿ ಪಡೆಯುತ್ತಾರೆ. ಬೀಸು ಕಂಸಾಳೆ ಜನಪದ ಕಲೆಗಳಲ್ಲಿ ಕೂಡ ಗುಡ್ಡರು ಭಾಗವಹಿಸುತ್ತಾರೆ. ಹಾಗೂ ದೇವರ ಪೂಜೆಗಳಲ್ಲಿ ಇನ್ನಿತರ ಕಾರ್ಯಕ್ರಮಗಳಲ್ಲಿ ಕೂಡ ಗುಡ್ಡರನ್ನು ಕರೆಸುತ್ತಾರೆ.
ಅದರಲ್ಲಿ ಕಂಸಾಳೆಯೂ ಒಂದಾಗಿದೆ. ಇದನ್ನು ಮಹದೇಶ್ವರ ಭಕ್ತವೃಂದದವರು ಪ್ರಾರಂಭಿಸಲಾಗಿದ್ದು, ಇದನ್ನು ದೇವರು ಗುಡ್ಡರು ಬಳಸುವ ವಿಶೇಷ ವಾದ್ಯವಾಗಿದೆ. ಮೈಸೂರು, ಮಂಡ್ಯ, ಚಾಮರಾಜನಗರ, ಕೊಳ್ಳೇಗಾಲ, ನಂಜನಗೂಡು ಪ್ರದೇಶಗಳಲ್ಲಿ ಈ ಕಲೆ ಇನ್ನೂ ಜೀವಂತವಾಗಿದೆ. ಶಿವ ಮತ್ತು ಶರಣರ ಬಗ್ಗೆ ಕಥಾರೂಪದಲ್ಲಿ ಹಾಡುವ ಪದವೇ ಕಂಸಾಳೆ ಪದವಾಗಿದೆ. ಇದು ಈಗಿನ ನಾಗರಿಕ ಪ್ರಪಂಚದಲ್ಲೂ ಕೂಡ ಮುಂದುವರಿದು ಬಂದಿದೆ. ಪುರುಷರು ಹಳದಿ ಮತ್ತು ಕೆಂಪು ಬಣ್ಣದ ವಸ್ತ್ರವನ್ನು ಧರಿಸಿ ಕಂಸಾಳೆ ತಾಳಕ್ಕೆ ನೃತ್ಯ ಮಾಡುತ್ತಾರೆ. ಸಾಮಾನ್ಯವಾಗಿ 3ರಿಂದ 8 ಜನ ಈ ಮೇಳದಲ್ಲಿ ಭಾಗವಹಿಸುತ್ತಾರೆ. ಮಹಾದೇವನ ಬೀಸು ಕಂಸಾಳೆಯು ಈ ಭಕ್ತವೃಂದದಲ್ಲಿ ಪ್ರಮುಖವಾಗಿ ಕಂಡುಬರುತ್ತದೆ.
ಈ ಕಂಸಾಳೆ ನೃತ್ಯದಲ್ಲಿ ಪ್ರಮುಖವಾಗಿ ನಾವು ಕಾಣಬಹುದಾದ ಕಲೆ ಎಂದರೆ ಅದು ಬೀಸು ಕಂಸಾಳೆ ನೃತ್ಯ. ಈ ಬೀಸು ಕಂಸಾಳೆ ನೃತ್ಯದಲ್ಲಿ 3ರಿಂದ 8 ಅಥವಾ ಅದಕ್ಕಿಂತ ಹೆಚ್ಚು ಜನರು ಭಾಗಿಯಾಗಿರುತ್ತಾರೆ. ಇದರಲ್ಲಿ ಪ್ರಮುಖವಾಗಿ ಹಾಡುಗಾರನು ಮಧ್ಯದಲ್ಲಿರುತ್ತಾನೆ ಮತ್ತು ಸಹ ಕಲಾವಿದರು ಅವನ ಸುತ್ತಲೂ ಇರುತ್ತಾರೆ.
ವಾದ್ಯಕ್ಕೆ ಅನುಗುಣವಾಗಿ ಸಹ ಕಲಾವಿದರು ಹಾಡುತ್ತಾ ಧ್ವನಿಗೂಡಿಸುತ್ತಾರೆ. ಕಥೆಯ ಸಂಭಾಷಣೆಗೆ ತಕ್ಕಂತೆ ಉಳಿದವರು ಹೌದಪ್ಪ ಹೌದು ಎಂದು ಹೇಳುವುದು ಇದರಲ್ಲಿ ವಾಡಿಕೆಯಾಗಿದೆ. ಕರ್ನಾಟಕದಲ್ಲಿ ಇಂಥ ಜನಪದ ಕಲೆಗಳು ಇನ್ನೂ ಎಷ್ಟೋ ಇದ್ದು ಅದನ್ನು ಬೆಳೆಸಿ ಮುಂದುವರಿಸಿಕೊಂಡು ಹೋಗುವುದು ಕನ್ನಡಿಗನ ಆದ್ಯ ಕರ್ತವ್ಯವಾಗಿದೆ. ಧನ್ಯವಾದಗಳು. ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಒತ್ತಿ.